ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಪ್ಲೀಸ್ ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಈಗ ನಾನು ಒಂದು homemade soap ಮಾಡಲಿಕ್ಕೆ ತೋರಿಸ್ತಾ ಇದ್ದೀನಿ. homemade soap ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಸೋಪ್ ಬೇಸ್ ಆನ್ಲೈನಲ್ಲಿ ಸೋಪ್ ಬೇಸ್ ಅಂತ ಸಿಗ್ತವೆ. ನಿನ್ಗೆ ಅದರಲ್ಲಿ ಯಾವ ಕಂಟೆಂಟ್ ಬೇಕೋ ಆ ಕಂಟೆಂಟಲ್ಲಿ ನೀವು ತರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲಿ ಗ್ಲಿಸರಿನ್ನು, ಮುಖ್ಯವಾಗಿ ಗ್ಲಿಸರಿನ್ನು ಮತ್ತು ವಿಟಮಿನ್ ಸಿ ಮತ್ತು ಕೊಕೊನಟ್ ಆಯಿಲ್ ಈ ಮೂರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾವು ಬೇರೆ ಯಾವುದಾದ್ರೂ ಪೌಡರ್ ಮಿಕ್ಸ್ ಮಾಡಿ ಹೋಮ್ ಮೇಡ್ ಸೋಪು ಮಾಡ್ಕೋಬೋದು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಅದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಗಂಧದ ಪುಡಿ ಸೇರಿಸಿ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಐತೆ. ಗಂಧದ ಪುಡಿ ನಿಮಗೆ ಗೊತ್ತು, ಅದರಲ್ಲಿ ಏನೆಲ್ಲ ಒಳ್ಳೇದೈತೆ ಅಂತ, ಅದು ಹಚ್ಕೊಳೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಐತೆ ಅಂತ ನಿಮಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅದನ್ನು ಮಾ ಹಚ್ಚಿ ಅದನ್ನು ಹಾಕಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೂ ಮುಂಚಾಗಿ ಒಂದೇನು ಹೇಳ್ತಿದ್ದೀನಿ ಅಂದರೆ, ನಮಗೆ ಸ್ಕಿನ್ನು ತುಂಬ ಚೆನ್ನಾಗಿರ್ಬೇಕಂದ್ರೆ ನಾವು ಹೆಲ್ತಿ ಫುಡ್ ತಿನ್ನಬೇಕು. ಊಟದಲ್ಲಿ ತರಕಾರಿ ಮತ್ತು ಫ್ರೂಟ್ಸ್ ಕಂಪಲ್ಸರಿ ಇರಬೇಕು, ಮತ್ತು ನೀರು ಜಾಸ್ತಿ ಕುಡಿಬೇಕು, ಮತ್ತು ನಿದ್ರೆ ಚೆನ್ನಾಗಿ ಮಾಡಬೇಕು ನಿದ್ರೆ ಚೆನ್ನಾಗಿ ಮಾಡಬೇಕು ಮತ್ತು ಮೆಂಟಲಿ ರಿಸ್ಕ್ ತಗೋಬಾರ್ದು. ಮೆಂಟಲಿ ಫ್ರೀ ಇದ್ದರೆ ಮಾತ್ರ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಗ್ಲೋ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಈ ಥರ homemade soap ಹಾಕೋದ್ರಿಂದ ನಮ್ಮ ಲೈಫಲ್ಲೇ ಎಂದೂ ಕಲೆ ಬರೋದಿಲ್ಲ, ಬ್ಲ್ಯಾಕ್ ಹೆಡ್ಸ್ ಬರೋದಿಲ್ಲ, ಮೊಡವೆ ಬರೋದಿಲ್ಲ, ಟ್ಯಾನ್ ಆಗೋದಿಲ್ಲ, ಮತ್ತು ಸ್ಕಿನ್ನು ವಯಸ್ಸಾದ ಥರ ಕಾಣುತ್ತಲ್ಲ, ಸ್ಕಿನ್ನೆಲ್ಲ ಸುಕ್ಕು ಸುಕ್ಕು ಬರೋದು ಅದು ಯಾವುದು ಬರೋದಿಲ್ಲ, ಆ ಥರ ಇರುತ್ತೆ. ಈ ಥರ ಸೋಪು ಪೀಸೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ಸೋಪ್ ಪೀಸ್ ಕಟ್ ಮಾಡಿ ಇಟ್ಕೊಂಡಾದಮೇಲೆ ಇದಕ್ಕೆ ವಿಟಮಿನ್ ಸಿ ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ ಅಂದರೆ ನಡೆಯುತ್ತೆ. ಆಲ್ರೆಡಿ ಇದರಲ್ಲಿ ಈ ಸೋಪಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಾನು ಹಾಕೋ ನೆಸೆಸಿಟಿ ಇರೋದಿಲ್ಲ. ನಾನು ಸುಮ್ಮನೆ ಓಪನ್ ಮಾಡಿ ತೋರಿಸ್ತೀನಿ, ನಾನು ಹಾಕೋದಿಲ್ಲ. ನಮ್ಮ ಮನೆಗಂತೂ ಈ ಥರ ಯಾವುದನ್ನು ಯೂಸ್ ಮಾಡೋದಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತಿನವರೆಗೂ ನಾವು ಪೌಡರೇ ಯೂಸ್ ಮಾಡಲ್ಲ. ನಾವು ಆ ಥರ ನಾವು ಮೇಂಟೈನ್ ಮಾಡ್ತೀವಿ. ನಾವು ನಮ್ಮ ಸ್ಕಿನ್ ಏನೂ ಆಗಿಲ್ಲ. ಈಗೀಗ ನನ್ನ ಸ್ಕಿನ್ನು ಸ್ವಲ್ಪ ರಿಸ್ಕ್ ಜಾಸ್ತಿ ತಗೊಳೋದ್ರಿಂದ ಸ್ಕಿನ್ ಟ್ಯಾನ್ ಜಾಸ್ತಿ ಆಗಿಬಿಟ್ಟಿದೆ. ನನ್ನ ಮಕ್ಕಳಿಗಂತೂ ನಾವು ಸೊ ಅವರೆಂದೂ ಪೌಡರ್ ಯೂಸ್ ಮಾಡಲ್ಲ, ಮತ್ತು ಯಾವುದೇ ಕೆಮಿಕಲ್ಸ್ ಯಾವುದನ್ನು ನಾವು ಕ್ರೀಮ್ ಆಗಲಿ ಏನು ಯೂಸ್ ಮಾಡೋದೇ ಇಲ್ಲ. ನಾವು ಈ ಥರ ನ್ಯಾಚುರಲ್ ಸೋಪೇ ಯೂಸ್ ಮಾಡ್ತಾಯಿದ್ದೀನಿ. ಅದು ಸೋಪನ್ನ ಕೆಳಗೆ ನೀರು ಕಾಯ್ಲಿಕ್ಕೆ ಇಡಬೇಕು. ನೀರು ಕುದೀತಾ ಇರ್ಬೇಕಾದ್ರೆ ಈ ಸೋಪ್ ಮೇಲಿಟ್ಟರೆ ಅದು ಮೆಲ್ಟ್ ಆಗಿಬಿಡುತ್ತೆ, ಬೇಗ ಬೇಗ ಮೆಲ್ಟ್ ಆಗುತ್ತೆ. ಬೇಗ ಮೆಲ್ಟ್ ಆದ ತಕ್ಷಣ ನಾವು ಇದನ್ನು ಪೌಡರ್ ಮಿಕ್ಸ್ ಮಾಡಬೇಕು. ನಾನು ಗಂಧದ ಪುಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಪೌಡರ್ ಬೇಕೋ ಆ ಪೌಡರ್ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಆದರೂ ನೀವು ಒಳ್ಳೆ ಕ್ವಾಲಿಟಿ ತಗೊಂಡು ಮಿಕ್ಸ್ ಮಾಡಿದರೆ ಅದರಲ್ಲಿ ಸ್ವಲ್ಪನಾದರೂ ಇಂಪ್ರೂವ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಲೋ ಕ್ವಾಲಿಟಿದು ಮತ್ತು ಯಾವ್ದನ್ನ ಮಿಕ್ಸ್ ಆಗಿರೋದು ಬ್ರ್ಯಾಂಡ್ ತಗೊಂಡ್ಬಿಟ್ರೆ ಅದರಲ್ಲಿ ಮತ್ತು ನಿಮಗೆ ಸ್ಕಿನ್ಗೆ ಡ್ಯಾಮೇಜ್ ಬರುತ್ತೆ. ಅದಕ್ಕೋಸ್ಕರ ಒಳ್ಳೆ ತಗೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನೀಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಬೇಗ ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಸ್ವಲ್ಪ ಬೇಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅಕಸ್ಮಾತ್ ಗಟ್ಟಿ ಆಯಿತು ಅಂದ್ರೂ ಇನ್ನೊಂದು ಸರಿ ನೀರಲ್ಲಿ ಇಡ್ಬೋದು. ಇದನ್ನು ನೀರಿಟ್ಟು ಮೆಲ್ಟ್ ಮಾಡ್ಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮೆಲ್ಟ್ ಆದಮೇಲೆ ಇದನ್ನು ಒಂದು ಟ್ರೇ ಒಳಗೆ ಹಾಕ್ಬಿಟ್ರೆ ಸೋಪು ಆರಾಮ್ ರೆಡಿ ಆಗಿಬಿಡುತ್ತೆ. ನಿಜವಾಗ್ಲೂ ತುಂಬ ಹೆಲ್ತಿ ಸೋಪು. ಇದನ್ನು ಲೈಫ್ ಲಾಂಗ್ ನೀವು ಇದನ್ನು ಉಪಯೋಗಿಸ್ತಾ ಇದ್ದರೆ ನಿಮ್ಮ ಲೈಫಲ್ಲೇ ನಿಮಗೆ ಸ್ಕಿನ್ ಡ್ಯಾಮೇಜ್ ಬರೋದೇ ಇಲ್ಲ. ಐವತ್ತು ವರ್ಷ ಆದ್ರೂ ನಿಮಗೆ ಸ್ಕಿನ್ ಯಾವುದೇ ಡ್ಯಾಮೇಜ್ ಬರೋದಿಲ್ಲ. ನೀವು ಕಾಸ್ಟ್ಲಿ ಸೋಪ್ ಉಪಯೋಗಿಸ್ತೀರಾ, ಆ ಸೋಪ್ ಉಪಯೋಗಿಸ್ತೀನಿ, ಈ ಈ ಸೋಪ್ ಉಪಯೋಗಿಸ್ತೀನಿ ಅಂತ ಹೇಳ್ತೀರಾ. ಎಂಥ ಕಾಸ್ಟ್ಲಿ ಸೋಪ್ ಉಪಯೋಗಿಸಿರೂ ಅದರಲ್ಲಿ ಕೆಮಿಕಲ್ಸ್ ಇದ್ದೇ ಇರ್ತೈತೆ. ಕೆಮಿಕಲ್ಸ್ ಇಲ್ದಲೆ ಯಾವ ಸೋಪೂ ಆಗೋದಿಲ್ಲ.
ಅದಕ್ಕೋಸ್ಕರ ಅದ್ರ ಸ್ಕಿನ್ ತುಂಬ ಡ್ಯಾಮೇಜ್ ಕೊಡ್ತಾ ಇರ್ತೈತೆ ಅದು. ಅದಕ್ಕೋಸ್ಕರ ಅದು ಯಾವುದನ್ನು ಯೂಸ್ ಮಾಡ್ದಂಗೆ ಈ ಥರ ನ್ಯಾಚುರಲ್ ಸೋಪ್ ಯೂಸ್ ಮಾಡಿ ನೀವು ನೀವು ಐವತ್ತು ವರ್ಷ ಆದ್ರೂ ನಿಮ್ಮ ಸ್ಕಿನ್ನು ಯಾವುದೇ ಡ್ಯಾಮೇಜ್ ಬರ್ದಂಗೆ ಚೆನ್ನಾಗೆ ನೀಟಾಗಿರುತ್ತೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ನಿಮಗೆ ಬೆನಿಫಿಟ್ಸು ಪೂರ್ತಿ ಕರ್ರಗಿದ್ದಿದ್ದು ಬೆಳ್ಳಗಾಕೋ ಚಾನ್ಸೇ ಇರೋದಿಲ್ಲ. ಬ್ಲ್ಯಾಕ್ ಇರೋರು ವೈಟ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಯಾವುದೇ ಸೋಪಲ್ಲೂ ಆ ಥರ ಯಾವುದೇ ಟ್ರೀಟ್ಮೆಂಟು ನನಗೆ ಗೊತ್ತಿದ್ದಂಗಿಲ್ಲ. ನಿಮಗೆ ಗೊತ್ತಿದ್ದರೆ ಇರ್ಬೋದೇನೋ ಗೊತ್ತಿಲ್ಲ. ನಾನು ನನ್ನ ಮಕ್ಕಳು ಕ ಬ್ಲ್ಯಾಕೇ ಇರೋದು, ಸ್ವಲ್ಪ ಬ್ಲ್ಯಾಕ್ ಅಂದರೆ ಪೂರ್ತಿ ಬ್ಲ್ಯಾಕ್ ಅಲ್ಲ. ಅದಕ್ಕೂ ನಾನು ಡಾಕ್ ಗೋ ಡಾಕ್ಟ್ರ ಹತ್ರ ನಾನು ಕೇಳಿದ್ದೆ, ಸ್ಕಿನ್ ಡಾಕ್ಟ್ರ್ ಹತ್ರನೇ ಕೇಳಿದ್ದೆ. ಅವರೇ ಚೆನ್ನಾಗಿ ಬೈದು ಕಳಿಸಿದ್ರು. ಆ ಥರ ಬ್ಲ್ಯಾಕ್ ಇರೋರೆಲ್ಲ ಬ್ಲ ವೈಟ್ ಆಗಂಗಿದ್ದಿದ್ರೆ ನಮ್ಮ ದೇಶದಾಗ ಯಾರೂ ಕರ್ರನ್ನರು ಉಳಿತಾನೇ ಇರಲಿಲ್ಲಮ್ಮ ಅಂತೇಳಿದರು. ಅದಕ್ಕೋಸ್ಕರ ಆ ಥರ ಟ್ರೀಟ್ಮೆಂಟ್ ಯಾವುದೂ ಇಲ್ಲ. ಆದರೂ ನಿಮಗೆ ನ್ಯಾಚುರಲ್ಲಾಗಿ ಹೆಲ್ತಿಯಾಗಿ ನಿಮ್ಮ ಸ್ಕಿನ್ ಹೆಲ್ತಿಯಾಗಿ ಗ್ಲೋ ಆಗಿರಬೇಕು ಅಂತ ಅಂದರೆ ಈ ಥರ homemade soap ಮಾಡೋದ್ರಿಂದ ಹಾಕ್ಯಣದ್ರಿಂದ ನಿಮ್ಮ ಸ್ಕಿನ್ನು ಹೆಲ್ತಿಯಾಗಿ ಗ್ಲೋ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಏನು ತೊಂದರೆ ಆಗೋಲ್ಲ, ಯಾವುದೂ ಸೈಡ್ ಎಫೆಕ್ಟ್ ಬರೋದಿಲ್ಲ ಇದರಿಂದ. ಸೈಡ್ ಎಫೆಕ್ಟೇ ಇಲ್ಲದಂಥ ಸೋಪ್ ಅಂದರೆ ನಾವು ಮನೆಗೆ ಮಾಡ್ತೀವಲ್ಲ ಅದು. ಇಲ್ಲ ನಿಮ್ಗೆ ಗಂಧದ ಪುಡಿ ಇತ್ತಂದರೆ ಗಂಧದ ಪುಡಿ ಹಾಕ್ಯಬೋದು, ಇಲ್ಲ ಅರಿಶಿನ ಹಾಕಿ ಮಾಡೋದ್ರಿಂದಲೂ ತುಂಬ ಚೆನ್ನಾಗೈತೆ. ನಾನು ಒಂದೊಂದು ಸರಿ ಅರಿಶಿನ ಹಾಕಿ ಮಾಡ್ತೀನಿ, ಒಂದೊಂದು ತಿಂಗಳು ಒಂದೊಂದು ಪೌಡರ್ ಹಾಕಿ ಮಾಡ್ತಾಯಿರ್ತೀನಿ. ಆನ್ಲೈನಲ್ಲಿ ಎಲ್ಲ ಪೌಡರ್ ಸಿಗ್ತಾ ಇರ್ತತೆ, ಒಳ್ಳೆಯದು, ಒಳ್ಳೆ ಕ್ವಾಲಿಟಿಯಲ್ಲೇ ಸಿಗುತ್ತೆ. ನೋಡಿ ಈಗ ಒಂದು ಸರಿ ನಿಮಗೆ ಕೈ ಚೆಕ್ ಮಾಡ್ತಾ ಇರ್ತೀನಿ ಹಾಕಿ. ಅಷ್ಟೊಂದಿದು ಪೂಶ್ ಪೂರ್ತಿ ನೊರೆ ಚೆನ್ನಾಗಿ ಬರಲಿಲ್ಲ ಅಂತಂದ್ರೂ ಕೈ ಮಾತ್ರ ತುಂಬ ಸಾಫ್ಟ್ ಆಗುತ್ತೆ, ಸ್ಕಿನ್ ಮಾತ್ರ ಒಂದೇ ಸರಿ ತುಂಬ ಗ್ಲೋ ಆಗುತ್ತೆ. ನಿಮ್ಗೆ ಎಷ್ಟು ಬಿಳಿಚ್ಕೊಳುತ್ತೆ ಅಂದರೆ ನೋಡಿ, ನಿಮಗೆ ಈಗ ಒಂದೇ ಸರಿ ಪ್ರೂವ್ ಆಗುತ್ತೆ, ಒಂದು ಸರಿಗೆ ಗೊತ್ತಾಗುತ್ತೆ ನೋಡಿ. ಈಗ ಹಿಂದೆಗಡೆ ಇರೋದಕ್ಕೂ ಮುಂದೆಗಡೆ ಇರೋದಕ್ಕೂ ಎಷ್ಟು ಗ್ಲೋ ಬಂದಿದೆ ನೋಡಿ. ನೋಡಿ ಸ್ವಲ್ಪನಾದರೂ ವ್ಯತ್ಯಾಸ ಕಾಣುತ್ತೆ. Thank you, thank you for watching.